ಸರ್, ಒಂದು ಹುಡುಗ ಒಂದು ಹುಡುಗಿ ಪ್ರಪೋಸ್ ಮಾಡ್ಬೇಕು ಸರ್, ತರಾವರಿಯಾಗಿ ಎಷ್ಟು ಮಜವಾಗಿ ಅಥವಾ ಯಾವ ನಿಮ್ಮ ಲೆವೆಲ್ಗೆ ಯಾವ ಥರ ಮಾಡ್ಬೋದು ಅಂತ ಸರ್. ಯಾರು ರೆಡಿ ಇದ್ದೀರಾ ಸರ್?
ಸರ್, ನಾನೊಂದು ಅಂದ್ಕೊಂಡಿದ್ದೀನಿ, ಒಂದೇ ಒಂದು ಕ್ಯಾರೆಕ್ಟರ್ ನಾನೇ ಅಂದ್ಕೊಂಡು, ಸಪೋಸ್ ಹುಡುಗ ಧ್ರುವ ಸರ್ಜಾ ಅಭಿಮಾನಿ ಆಗಿರ್ಬೋದು, ಅಥವಾ ಫಸ್ಟ್ ಡೇ ಫಸ್ಟ್ ಶೋ ನೋಡುವಂಥ ಕನ್ನಡ ಸಿನಿಮಾ ಅಭಿಮಾನಿ ಆಗಿರ್ಬೋದು.
ಹ್ಞೂ
ಸೊ ಅವನು ಸ್ವಲ್ಪ ಫಿಲ್ಮಿಯಾಗಿ ಪ್ರಪೋಸ್ ಮಾಡ್ತಾನೆ ಅನ್ನೋದು ನನ್ನ ಒಂದು ಥಾಟ್.
ಹ್ಞೂ
ಹೇಳ ನಂದಿನಿ ಅಂತ ಯಾಕೆ ಬಳಸಿದ್ದೀನಿ ಅಂದರೆ, ಎಲ್ಲ ಹಿಟ್ ಸಿನಿಮಾದಲ್ಲಿ ನಂದಿನಿನ ತುಂಬ ಕಾಮನ್ ಅಲ್ಲ, ಹಾಗೆ ಒಂದು ಫ್ಲೋಲ್ಲಿ ಹೇಳ್ತೀನಿ. ತಾಜ್ ಮಹಲ್ ಮುಂದೆ ಮೊದಲ ಸಲ ನಿನ್ನ ನೋಡಿದಾಗಲೇ ನನ್ನ ಎದೆಯಲ್ಲಿ ನೀನು ಕಟ್ಔಟ್ ನಿಲ್ಸ್ಕೊಂಡು ಡೈಯಾರ್ಡ್ ಫ್ಯಾನ್ ಥರ ಆರಾಧಿಸೋಕೆ ಶುರು ಮಾಡಿದೆ ನಂದಿನಿ. ನೀನು ಹೂವನ್ನು ಸಾಕು, ಯಾರೇ ಕೂಗಾಡಲಿ ದುನಿಯಾನೇ ತಿರುಗಿಬಿಡ್ಲಿ, ಅದ್ದೂರಿಯಾಗಿ ಕರ್ಕೊಂಡೋಗಿ ಭರ್ಜರಿಯಾಗಿ ಮದುವೆ ಆಗ್ತೀನಿ. ನಮ್ಮದು ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಆದರೂ ಯಾರು ಬೇರೆ ಮಾಡೋಕ್ಕಾಗ್ದಿರೋ ಜನ್ಮದ ಜೋಡಿ ಅಂತ ಪ್ರೂವ್ ಮಾಡ್ತೀನಿ. ನನ್ನ ಬಗ್ಗೆ ಬೇರೆಯವ್ರ ರೇಟಿಂಗ್ಸು ರಿವ್ಯೂಸ್ ಕೇಳಿ ಯಾಮಾರಬೇಡ, OTTಗೆ ಬಂದಮೇಲೆ ನೋಡಿದ್ರಾಯ್ತು ಅಂತ ಡಿಲೇ ಮಾಡಬೇಡ. ಪೈರಸಿ ಪ್ರಿಂಟ್ ನೋಡಿ ಕನ್ಕ್ಲೂಷನಿಗೆ ಬರಬೇಡ. ಒಂದ್ಸಲ ಈ ಆರ್ಟ್ ಅನ್ನೋ ಥಿಯೇಟ್ರ್ ಒಳಗೆ ಬಂದು ಟೈಟ್ಲ್ ಕಾರ್ಡಿಂದ ಕ್ಲೈಮ್ಯಾಕ್ಸ್ವರೆಗೂ ನೋಡಿ ಕ್ಲಾರಿಟಿ ತಗೋ. ಅಷ್ಟಾದ್ಮೇಲೆ ಇಷ್ಟ ಆಗಲಿಲ್ಲ ಅಂದರೆ ಬಿಂದಾಸಾಗಿ ನಿನ್ನ ಒಪಿನಿಯನ್ ಹೇಳು. ಅದು ಬಿಟ್ಟು ಜಸ್ಟ್ ಮಾತು ಮಾತಲ್ಲಿ ಫ್ರೆಂಡ್ಸ್ ಆಗಿದ್ಬಿಡೋಣ ಅಂತ ಚಮಕ್ ಕೊಟ್ಟು ಡ್ರಾಮಾ ಮಾಡಬೇಡ. ಯೋಚನೆ ಮಾಡ್ತೀನಿ ಅಂತ ಹೇಳಿ ಗೂಗ್ಲಿ ಹಾಕಿ ಕೌಲು ದಾರಿಲಿ ನಿಲ್ಲಿಸ್ಬೇಡ. ಮೈ ಆಟೋಗ್ರಾಫಲ್ಲಿ ಯಾವತ್ತೂ ಮರೆಯೋಕ್ಕಾಗ್ದಿರೋ ಪುಟ ಆಗ್ತೀಯಾ, ನನ್ನ ಬದುಕಿನ ಆಕಾಶದಲ್ಲಿ ಸದಾ ಹಾರೋ ಗಾಳಿಪಟ ಆಗ್ತೀಯಾ, ನಿನಗೆ ಬಿಟ್ಟಿದ್ದು.
ಹಂಗೆ ಯಾಕೋ ನಿಮ್ಮ ಹುಡುಗ ಮನೇಲಿ ಮಲಗಲ್ಲ, ಥಿಯೇಟ್ರಲ್ಲಿ ಮಲಗ್ತಾವನೆ ಅಂತ.
ನೈಸ್,
ಸ್ವಲ್ಪ ಫಿಲ್ಮಿ ಅಂತ ಅಂದ್ಬಿಟ್ಟು ನಾನು.
ಏಯ್, ವೆರಿ ನೈಸ್.
ಚೆನ್ನಾಗಿದೆ.